Gabbur Raichur ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿರುವ ಒಂದು ದೊಡ್ಡ ಹೋಬಳಿ ಕೇಂದ್ರ. ತೊಂಬತ್ತೇಳು ಸಾವಿರ ಹೆಕ್ಟೇರ್ ವಿಶಾಲವಾದ ಭೂಪ್ರದೇಶ ಹೊಂದಿರುವ ಈ ಹೋಬಳಿ ಕೇಂದ್ರ ನಲವತ್ತು ಹಳ್ಳಿಗಳನ್ನು ಒಳಗೊಂಡಿದೆ. ಗಬ್ಬೂರನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕು ಎಂಬ ಆಗ್ರಹಗಳು ಇಲ್ಲಿ ಕೇಳಿ ಬರ್ತಾನೆ ಇದ್ದಾವೆ. ಇಷ್ಟು ದೊಡ್ಡ ಹೋಬಳಿ ಕೇಂದ್ರದಲ್ಲಿ ಒಂದು ಸರ್ಕಾರಿ ಪದವಿ ಕಾಲೇಜು ಇಲ್ಲ ಎಂಬುದು ಅಚ್ಚರಿ ಹಾಗೂ ಅಷ್ಟೇ ಬೇಸರದ ಸಂಗತಿ ಕೂಡ. ಗಬ್ಬೂರು ಹೋಬಳಿ ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಪ್ರೌಢಶಾಲೆ, ಒಂದು ಸರ್ಕಾರಿ ಹಾಗೂ ಐದು ಖಾಸಗಿ ಪಿ ಯು ಕಾಲೇಜುಗಳಿವೆ. ಈ ಕಾಲೇಜುಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಈ ಮಕ್ಕಳಿಗೆ ಕಾಡೋದು ಒಂದೇ ಪ್ರಶ್ನೆ, ಪಿ ಯು ಸಿ ನಂತರ ಮುಂದೇನು? ಪದವಿ ಮತ್ತು ಉನ್ನತ ವ್ಯಾಸಂಗಕ್ಕಾಗಿ ಇಲ್ಲಿನ ವಿದ್ಯಾರ್ಥಿಗಳು ರಾಯಚೂರಿಗೆ ಹೋಗಬೇಕು. ಇದಕ್ಕಾಗಿ ಈ ಭಾಗದಿಂದ ಸುಮಾರು ಮೂವತ್ತರಿಂದ ಅರವತ್ತು ಕಿಲೋಮೀಟರ್ ದೂರ ಪ್ರಯಾಣ ಮಾಡಬೇಕು. ಬಸ್ ಪ್ರಯಾಣ ಮಾಡಲು ಕೆಲವು ಮಕ್ಕಳಿಗೆ ಆರ್ಥಿಕ ತೊಂದರೆ ಕೂಡ ಕಾಡ್ತಾ ಇದೆ. ಹತ್ತಿರದಲ್ಲಿ ಸರ್ಕಾರಿ ಕಾಲೇಜು ಇಲ್ಲ ಎಂಬ ಕಾರಣಕ್ಕೆ ಅದೆಷ್ಟೋ ಹೆಣ್ಣು ಮಕ್ಕಳ ಶಿಕ್ಷಣ ಕೇವಲ ಪಿ ಯು ಸಿಗೆ ಮೊಟಕುಗೊಂಡಿದೆ ಎಂಬುದನ್ನು ಕೇಳಿದರೆ ಬಹಳ ಬೇಸರ ಆಗುತ್ತೆ.
ಹೆಣ್ಮಕ್ಳ ಈ ಜಾಸ್ತಿ ಇರೋದ್ರಿಂದ ಹೆಣ್ಮಕ್ಳಿಗೆ ಪಾಲಕರು ನೀನು ನೆಕ್ಸ್ಟ್ ಇನ್ನೊಂದು ರಾಯಚೂರಿಗೆ ಹೋಗೋದು ದೇವದುರ್ಗಕ್ಕೆ ಹೋಗೋದು ಬೇಡ, ಇಲ್ಲಿಗೆ ನೀನು ಶಾಲೆ ಸಾಕು ಮಾಡು, ನಿನಗೆ ಯಾವುದಾದ್ರೂ ಒಂದು ಮದುವೆ ಮಾಡಿ ಕೊಟ್ಬಿಡ್ತೀವಿ, ನಿನ್ನ ಗಂಡನ ಮನೆಗೆ ಹೋಗು ಅಂತಕ್ಕಂಥದ್ದು ಈ ಒಂದು ನಮ್ಮ ಪಾಲಕರು ಹೇಳೋದ್ರಿಂದ ವಿಶೇಷವಾಗಿ ವಿದ್ಯಾರ್ಥಿನಿಯರು ಶಿಕ್ಷಣದಿಂದ ವಂಚಿತರಾಗಕತ್ತಾರ. ಸರ್ಕಾರ ಈ ವಿಷಯವನ್ನು ಸಂಪೂರ್ಣ ಮನಗಾಣಬೇಕಂತೇಳಿ ನಮ್ಮ ಸರ್ಕಾರಕ್ಕೆ ನಾವು ಒತ್ತಡ ಇದೆ.
ಪಿ ಯು ಸಿ ಆದ ನಂತರ ಮಕ್ಕಳ ವಿದ್ಯಾಭ್ಯಾಸವನ್ನು ಪಾಲಕರು ಅಲ್ಲಿಗೆ ಸ್ಥಗಿತ ಮಾಡಿಬಿಡ್ತಾರೆ. ಸುಮಾರು ಒಂದು ಮುನ್ನೂರರಿಂದ ನಾನ್ನೂರು ವಿದ್ಯಾರ್ಥಿಗಳು ಈ ಒಂದು ಶಿಕ್ಷಣದಿಂದ ವಂಚಿತರಾಗ್ತಕ್ಕಂಥ ಒಂದು ಸಂಕೇತವನ್ನು ನಾನು ಗುರುತಿಸಿದ್ದೇನೆ ಬಹುತೇಕ. ಹೀಗಾಗಿ ಎಲ್ಲ ಬಹುತೇಕ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಒಳ್ಳೆಯ ಶಿಕ್ಷಣ ಸಿಕ್ಕರೆ ಮತ್ತು ಅವರು ಒಂದು ಸ್ಥಾನದಲ್ಲಿ ಜೀವನವನ್ನು ಸಾಗಿಸೋದಕ್ಕೆ ಭಾಳ ಅನುಕೂಲ ಆಗ್ತದೆ.
ಗಬ್ಬೂರಿಗೆ ಒಂದು ಸರ್ಕಾರಿ ಪದವಿ ಕಾಲೇಜು ಹಾಗೂ ಹಾಸ್ಟೆಲ್ ಮಂಜೂರು ಮಾಡಬೇಕು ಅಂತ ಇಲ್ಲಿನ ಪ್ರಗತಿಪರ ಸಂಘಟನೆಗಳು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾನೆ ಬಂದಿವೆ. ಮಾಜಿ ಶಾಸಕ ಶಿವನಗೌಡ ನಾಯಕ್, ಸಂಸದ ಜಿ ಕುಮಾರ್ ನಾಯಕ್, ದೇವದುರ್ಗ ಶಾಸಕಿ ಕರೆಮ್ಮ ನಾಯಕ್ ಹಾಗೂ ಜಿಲ್ಲಾಧಿಕಾರಿಗೆ ಹಲವು ಬಾರಿ ಮನವಿ ಕೊಟ್ಟರು ಅವರಿಂದ ಕೇವಲ ಭರವಸೆ ಬಿಟ್ಟರೆ ಬೇರೇನೂ ಸಿಗ್ತಾ ಇಲ್ಲ ಅಂತಾರೆ ಇಲ್ಲಿನ ಹೋರಾಟಗಾರರು.
ಸರ್, ಸುತ್ತಮುತ್ತ ಎಷ್ಟು ಹಳ್ಳಿಗಳು ಬರ್ತವೆ?
ಸುತ್ತಮುತ್ತ ನಲವತ್ತು ಹಳ್ಳಿಗಳು ಬರ್ತವೆ ಸರ್. ಅಪ್ರಾಳ ಮತ್ತು ಬಸವಂತಪುರ, ಮದರಕಲ್ಲು, ಗೂಗಲ್ಲು ಈ ಎಲ್ಲ ಬರಬೇಕಂತಂದ್ರೆ ಇಲ್ಲಿ ಕೇಂದ್ರ ಸ್ಥಾನಕ್ಕೆ ಬರಕ್ಕೆ ಮೂವತ್ತು ಕಿಲೋಮೀಟರ್ ಆಗ್ತದೆ. ಸರಿಯಾಗಿ ರೀ ಬಸ್ ಇಲ್ಲ ಸರ್. ಒಂದೊಂದು ಬಸ್ ಇರ್ತದೆ ಸರ್, ಆ ಬಸ್ಸೆಲ್ಲ ಪೂರ್ತಿ ಫುಲ್ ಆಗಿರ್ತದೆ, ಮಕ್ಕಳಿಗೆ ನಿಂದ್ರಕ್ಕೆ ಸತ್ಯಕ್ಕೆ ಜಾಗ ಇರಂಗಿಲ್ಲ. ಹಂಗಾಗಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಕತ್ತಾರ. ಅದಕ್ಕೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಡ ಮಾಡ್ತಾ ಇದ್ದೀವಿ, ಈ ಮೂಲಕ ಡಿಗ್ರಿ ಕಾಲೇಜು ಮಂಜೂರಿ ಮಾಡಬೇಕು.
ನಾವು
ಈ ಸೆಕೆಂಡ್ ಪಿ ಯು ಸಿ ಪ್ರಸ್ತುತ ಈಗ ಅಧ್ಯ ಅಭ್ಯಾಸ ಮಾಡ್ತಿದ್ದೀವಿ. ನಮ್ಗೆ ಇಲ್ಲಿ ಡಿಗ್ರಿ ಕಾಲೇಜ್ ಆದರೆ ತುಂಬ ಹೆಲ್ಪ್ ಆಗುತ್ತೆ. ನಾವು ಮುಂದೆ ಕೂಡ ಓದ್ಬೋದು, ಓದಿ ಒಂದು ಒಳ್ಳೆ ಜಾಬ್ ತಗೋಬೋದು ಅಂತ ಅನ್ಸ್ ಅನಿಸುತ್ತೆ.
ಮೊದಲು ಫಸ್ಟ್ ಸೆಕೆಂಡ್ ಪಿ ಯು ಸಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ಮುಂದೆ ಉನ್ನತ ಶಿಕ್ಷಣಕ್ಕಾಗಿ ಬೇರೆ ಕಾಲೇಜಿನಲ್ಲಿ ಓದಬೇಕಾಗುತ್ತದೆ. ಆದ್ದರಿಂದ ನಮಗೆ ಪದವಿ ಕಾಲೇಜು ಅತ್ಯುತ್ತಮವಾಗಿ ಬೇಕಾಗಿದೆ.
ಹಳ್ಳಿಗಳಿಂದ ಬರಬೇಕಾದ್ರೆ ಹಳ್ಳಿಗಳಿಂದ ಮೂವತ್ತು ಕಿಲೋಮೀಟ್ರ್ ಹೋಬ್ಳಿಗೆ ಆಗುತ್ತೆ. ಹೋಬ್ಳಿಯಿಂದ ಜಿಲ್ಲೆಗೆ ಹೋಗ್ಬೇಕಾದ್ರೆ ಮೂವತ್ತು ಕಿಲೋಮೀಟರ್ ಆಗುತ್ತೆ. ತುಂಬ ಕಷ್ಟಕರವಾಗಿರುತ್ತೆ.
ಸರಿಯಾಗಿ ಬಸ್ ವ್ಯವಸ್ಥೆ ಇದೆಯಾ ಮೇಡಮ್?
ಸರಿಯಾಗಿಲ್ಲ, ಹಳ್ಳಿಗಳಿಂದ ಇಲ್ಲ.
ಹ್ಞೂ, ಹಾಗಿದ್ರೆ ನೀವು ಆಟೋ ಗಿಟೋಗೆ ಹೋಗ್ತೀರಾ?
ಹಾಂ.
ಆಟೋಗೆ ಎಷ್ಟು ಖರ್ಚಾಗುತ್ತೆ ಹೋಗಕ್ಕೆ ಬರೋಕೆ?
ಸುಮಾರು ಐವತ್ತರಿಂದ ನೂರು ರೂಪಾಯಿಗಳು ಖರ್ಚಾಗ್ತದೆ.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಹೋಗ್ತೀರಾ ನೀವು ಕಾಲೇಜಿಗೆ ರಾಯಚೂರಿಗೆ?
ನಲ್ವತ್ತು ಕಿಲೋಮೀಟ್ರ್.
ನಲವತ್ತು ಕಿಲೋಮೀಟ್ರ್. ಎಷ್ಟು ಗಂಟೆಗೆ ಹೋಗ್ತೀರಾ ನೀವು? ಬಸ್ ವ್ಯವಸ್ಥೆ ಇದೆಯಾ ನಿಮಗೆ?
ಇಲ್ಲ ರೀ ಸರ್, ಫಸ್ಟ್ ಮುಂಜಾನೆ ಟೀ ಇದು ಟಿಫಿನ್ ಆದ್ರೂ ಆಗ್ತದೆ, ಇಲ್ಲಾಂದ್ರೆ ಇಲ್ಲ. ಅಲ್ಲಿ ಮುಂಜಾನೆ ಆರು ಗಂಟೆಗೆ ಅಂತ ಎದ್ದೇಳಿ ಮತ್ತೆ ಜಲ್ದಿ ಹೋಗ್ಬೇಕು.
ಊರಿನಿಂದ ಆರು ಗಂಟೆಗೆ ಬರ್ತೀರಮ್ಮ?
ಹ್ಞೂ ರೀ ಸರ್. ಮತ್ತೆ ಅಲ್ಲಿಂದ ಬಸ್ ಎಲ್ಲ ರಶ್ ಇರ್ತಾವೆ ರೀ, ಒಂದೊಂದು ಸಿಗ್ತದೆ ರೀ. ಬಸ್ಸಿನ ಟೈಮ್ ಇಲ್ಲ ರೀ ಸರ್ ಬಸ್.
ಇಲ್ಲಿ ಮನೇಲಿ ರೀ ಹೊಲ್ಕ ಮದುವೆ ಅಂತ ಮನ ಮುಂದಿನ ಓದೋದೆಲ್ಲ ಬಿಡಿಸ್ಬಿಡ್ತಾರೆ ರೀ. ಅದಕ್ಕೆ ಅಂದೇಶ್ ಇಲ್ಲಿ ಡಿಗ್ರಿ ಕಾಲೇಜ್ ಹಾಕ್ಬೇಕಿತ್ತು ರೀ. ನಮ್ಮ ಮುಂದಿನ ಭವಿಷ್ಯ ರೀ, ನಮ್ಮ ಜಾಬ್ ಸಲುವಾಗಾದರೂ ನಾವು ಡಿಗ್ರಿ ಕಾಲೇಜ್ ಓದ್ಬೇಕು ರೀ. ಅದಕ್ಕೆ ಅಂದೇಶ್ ರೀ ಇಲ್ಲಿ ಡಿಗ್ರಿ ಕಾಲೇಜ್ ಆದ್ರೆ ತುಂಬ ಲೆಕ್ಚರ್ಸ್ ಚೆನ್ನಾಗಿ ಹೇಳ್ತಾರೆ, ಇಲ್ಲೇ ಚ ಓದ್ಬೋದಂತ ಇಷ್ಟ ರೀ.
ಮಸ್ಯಾಪುರ್ಲಿಂದ ಗಬ್ಬೂರಿಗೆ ಬಂದು ಗಬ್ಬೂರ್ಲಿಂದ ದೇವದುರ್ಗ ಮತ್ತು ರಾಯಚೂರಿಗೆ ಹೋಗಕ್ಕೆ ನಮ್ಗೆ ತೊಂದರೆ ಆಗ್ತದೆ. ಯಾಕಂದರೆ ಅಲ್ಲಿ ಕ್ಲಾಸು ಏಳು ಗಂಟೆಗೆ ಹಂಗೆ ಸ್ಟಾರ್ಟ್ ಆಗ್ತಾವೆ ರೀ. ನಾವು ಇಲ್ಲಿಂದ ಹೋಗ್ಬೇಕಂದ್ರೆ ಆರು ಗಂಟೆಗೆ ಹಂಗೆ ಊರು ಬಿಡ್ಬೇಕಾಗ್ತದೆ ರೀ. ಆವಾಗ ಊಟ ಇರಲ್ಲ ಮನ್ಯಾಗ, ಅಷ್ಟೊತ್ತಿಗೆ ಯಾರು ಎದ್ದು ಮಾಡಲ್ಲ. ಅದು ತಂಗುಳು ಗಿಂಗುಳು ಎಲ್ಲ ಉಂಡು ಹೋಗ್ಬೇಕಂದ್ರೆ ನಮಗೆಲ್ಲ ತೊಂದರೆ ಆಗ್ತದೆ ರೀ. ಮತ್ತು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ. ಅದರ್ಲಿಂದ ಇಲ್ಲೇ ಡಿಗ್ರಿ ಕಾಲೇಜೇ ಒಂದು ಇಲ್ಲೇ ಆದರೆ ಹತ್ತು ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆದರೆ ನಾವು ಒಂಬತ್ತುವರೆ ಹಂಗೆ ಬರ್ತೀವಿ. ಮನೆಯೆಲ್ಲ ಊಟ ಚಲೋ ಊಟ ಮಾಡಿ ಚೆನ್ನಾಗಿ ಬಂದು ಇಲ್ಲಿ ಕ್ಲಾ ಅದು ವಿದ್ಯಾಭ್ಯಾಸ ಮಾಡ್ಬೋದು ಅಂತ ಹೇಳ್ತೀನಿ ರೀ.
ನಾನು ಗಬ್ಬೂರಲ್ಲಿ ಡಿಗ್ರಿ ಕಾಲೇಜ್ ಇಲ್ಲ ಸಲಗೆ ಸುಂಕೇಶ್ವರ ಕಾಲೇಜಲ್ಲಿ ಹಚ್ಚಿವಿ ಪ್ರೈವೇಟ್ ಕಾಲೇಜ್ಗೆ ಹೋಗಿ. ಇಲ್ಲಿ ಗಬ್ಬೂರಲ್ಲಿ ಒಂದು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಆದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ.
ಪದವಿ ಕಾಲೇಜು ಕಂಪಲ್ಸರಿ ಬೇಕು ಸರ್, ಕೊಡಲಿಲ್ಲ ಅಂತಂದ್ರೆ ನಾವು ಬಿಡೋದಿಲ್ಲ ಸರ್.
ಈಗಲಾದರೂ ಗಬ್ಬೂರು ಜನರ ಬೇಡಿಕೆ ಈಡೇರುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.